ನಾವು ಏನು ಇವತ್ತು ಇಲ್ಲಿ ಒಂದು ತಮಟೆ ಚಳುವಳಿ ಮಾಡಬೇಕು, ಯಾರ ವಿರುದ್ಧ, ಈ ಕ್ಷೇತ್ರದ ಸೇವಕರ ವಿರುದ್ಧ ಮಾಡಬೇಕು ಅಂತೇಳಿ ಬಹಳ ತೀರ್ಮಾನ ಮಾಡಿ ಅಕ್ಕಪಕ್ಕ ಹಳ್ಳಿ ಜನಗಳೆಲ್ಲ ಕೂಡ ಬಂದಿದ್ದಲ್ಲಿ. ಇದು ನಮ್ಮ ಸ್ವಂತ ಲ್ಯಾಂಡು, ನಾವು ಗೌರ್ಮೆಂಟ್ ಪ್ರಾಪರ್ಟಿಗೆ ತೊಂದರೆ ಕೊಡೋದಾಗಲಿ ಗೌರ್ಮೆಂಟ್ ವಿರುದ್ಧ ಮಾತಾಡೋದಾಗಲಿ ಏನು ಕೂಡ ಮಾಡ್ತಿರಲ್ಲ. ಬಟ್ ಶಾಸಕರು ಮಾಡ್ತಾ ಇರ್ತಕ್ಕಂಥ ಅನ್ಯಾಯದ ವಿರುದ್ಧ ಮಾಡಲಿಕ್ಕೆ ಅಂತ ಪ್ರತಿಭಟನೆ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ದು. ಬಟ್ ಅವಕ್ಕೆ ಸಮಯ ಸಂದರ್ಭ ತಗೊಂಡ್ರು 29ನೇ ತಾರೀಕಿನ ಅವಕಾಶ ಮಾಡ್ಕೊಡ್ತೀನಿ ಅಂತ ಮಾತು ಕೊಟ್ಟವ್ರೆ. ಮುಂದೆ 29ನೇ ತಾರೀಕು ಏನಾದ್ರು ಕೂಡ ತೀರ್ಮಾನ ಆಗಲಿಲ್ಲ ಅಂದ್ರೆ ಇದಕ್ಕಿಂತ ಜಾಸ್ತಿ ಜನಗಳನ್ನ ಸೇರಿಸಿ ಇಲ್ಲಿ ಏನೇನು ಅನಾಹುತಗಳಾಗ್ತವೆ, ಎಲ್ಲೆಲ್ಲಿ MLA interfere ಆಗೋರೆ, MLA ಬೇಜಾನ್ ಕಾಂಟ್ರಾಕ್ಟ್ ಎಲ್ಲ ಮಾಡೋಂಥ ಕೆಲಸ ಬೇಜಾನ್ ಐತಪ್ಪ. ಇದೆಲ್ಲ ಈ ಸಣ್ಣ ಪುಟ್ಟ ಫ್ಯಾಕ್ಟ್ರಿಗೆಲ್ಲ ನುಗ್ಗಿ ಅಲ್ಲೂ ಕೂಡ ಅದನ್ನೆಲ್ಲ ಕಬ್ಜಾ ಮಾಡೋಂಥ ಕೆಲಸ ಯಾಕೆ ಮಾಡ್ತಾರೆ ಅಂತಕ್ಕಂಥದ್ದು ಗೊತ್ತಿಲ್ಲ. ಆದ ಕಾರಣ ನಾವು ಒತ್ತಾಯಿಸೋದಿಷ್ಟೇ, ರೈತರಿಗಾಗ್ಲಿ ರೈತ ಮುಖಂಡರುಗಳಾಗ್ಲಿ ಜಮೀನು ಕಳ್ಕೊಂಡಿರ್ತಕ್ಕಂಥವ್ರಿಗೆ ಯಾರು ಯಾವುದೇ ಕಾರಣಕ್ಕೂ ಕೂಡ ಅನ್ಯಾಯ ಮಾಡ್ಲಿಕ್ಕೆ ಹೋಗ್ಬಾರ್ದು. ಯಾರಿಲ್ಲೆಲ್ಲ ದೊಡ್ಡ ದಂಧೆ ಆಗ್ಬಿಡೋದು ಇದು. ಮಣ್ಣನ್ನ ಈ ಫ್ಯಾಕ್ಟ್ರಿ ತೆಗಿತಾರೆ, ಇನ್ನೊಂದು ಫ್ಯಾಕ್ಟ್ರಿ ಸುರಿತಾರೆ, ಅದನ್ನ ತಮ್ಮ ಇನ್ನೊಂದ್ ಕಡೆ ಹೊಡಿತಾರೆ. ಈ ಥರ ಹೊಡೆದು ಹೊಡೆದು ರೈತರ ಮನೆ ಹಾಳಾಗಿ ಹೋಗೋಯ್ತು. ಇಲ್ಲಿ ನಮ್ಮ ಹುಡುಗೊಬ್ಬಂಗೆ PO ಆಗಿತ್ತು. ಆ PO ಯಾಕೆ ಕ್ಯಾನ್ಸಲ್ ಮಾಡಿದೆ ಅಂತ ಕೇಳಿದ್ರೆ, ಯಾರೋ ಹೋಗೆಲ್ಲ ರಾತ್ರಿ ಹೊತ್ತಲ್ಲಿ ಯಾರೋ ಪಾಪ ಇಬ್ರು ಪತ್ರಕರ್ತರು ಅವ್ರು ಎದುರಿಸೋದಂತ ಅವ್ರನ್ನ, ನೀವೇನು ನಮ್ಮನ್ನ ತಗೊಂಡಿಲ್ಲ ಅಂದ್ರೆ ನಿಮ್ದೆಲ್ಲ ಪತ್ರಿಕೆ ಬರಿತೀವಿ ಅಂತ ಎದುರಿಸಿ ಅವ್ರ PO ತಗೊಂಡು ಇಲ್ಲಿ ಯಾರು ಕಾಂಗ್ರೆಸ್ ಮುಖಂಡರು ಕೊಟ್ಟು ಇದು ತಮ್ಮ ಮೂಲ ಜಮೀನು ಓನರ್ ಯಾರಿದ್ದ ಅದನ್ನ ಅವನಿಂದ ಕಿತ್ತಾಕವ್ರೆ. ಅದ್ರದ್ದು ಪ್ರತಿಭಟನೆ ಮಾಡ್ತಾ ಇದೀವಿ. ಸುಮಾರು ಜನ ಎಲ್ಲ ಸೇರಿದ್ದು ತಮಟೆ ಚಳುವಳಿ ಮಾಡಬೇಕು ಅಂತೇಳಿ, ಬಟ್ ಪೊಲೀಸರು ಅವಕಾಶ ಮಾಡ್ಕೊಡ್ತಾ ಇಲ್ಲ. ಇದನ್ನೇ ಇಷ್ಟಕ್ಕೆ ನಿಲ್ತದೆ ಅಂತೇನು ಸಂತೋಷ ಪಡೋಂತ ಅವಶ್ಯಕತೆ ಇಲ್ಲ. ಮಾನ್ಯ ಶಾಸಕರೇ, ಮುಂದೆ ಇದಕ್ಕಿಂತ ಹೆಚ್ಚಿನ ಉಗ್ರವಾದ ಹೋರಾಟ ಮಾಡಿ ನೀವು ಇದೇ ರೀತಿ ಇಂಟರ್ಫಿಯರ್ ಆಯ್ತಾ ಇದ್ರೆ ನಿಮ್ಮ ಮರ್ಯಾದೆನ ಯಾವ ರೀತಿ ತೆಗಿಬೇಕು ಅಂತಕ್ಕಂಥ ನಮಗೆ ಗೊತ್ತೈತೆ, ತೆಗೆದೇ ತೆಗಿತೀವಿ. ಋಷಭಾವತಿಲೂ ಕೂಡ ಹಿಂಗೆ ಮಾಡ್ತೀರಾ, ಇದ್ರಾಗೂ ಹಿಂಗೆ ಮಾಡ್ತೀರಾ, ಏನ್ ನಿಮ್ಗೆ ಏನಾಗದೆ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ. ಈತ ಕೈಗಾರಿಕೆ ಪ್ರದೇಶ ನೀವು ಇಂಟರ್ಫಿಯರ್ ಅಂತ ಅವಶ್ಯಕತೆ ಇತ್ತ ಇರಲಿಲ್ಲ. ಇವತ್ತು ನೋಡಿ ಇಷ್ಟೊಂದು ನಾವು ಇರೋ 150-200 ಜನ ಇದ್ರೆ ಒಂದು 500 ಜನ ಪೊಲೀಸ್ ಕಳಿಸ್ತೀರಾ. ಇಂಥವಕ್ಕೆಲ್ಲ ಹೆದರ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಮುಂದೆ ಏನಾಗ್ತದೆ ಅಂತಕ್ಕಂಥ ಕಾಯ್ದು ನೋಡಿ.